ದಯಪರ ವಾರನೆ ಭಯ ನಿವಾರಣ ನಿರ್ಗುಣ ಸಾರಿದವರ ಸಂಸಾರ ವೃಕ್ಷದ ಮೂಲ ಬೇರರಸಿ ಕೀಳುವ ಬಿರುದು ಭಯಂಕರ ಘೋರವತಾರ ಕರಾಳವದನ ಅಘೋರ ದುರಿತ ಸಂಹಾರ ಮಾಯಾಕಾರ ಕ್ರೂರ ದೈತ್ಯರ ಶೋಕ ಕಾರಣ ಉದು ಭವ ಈರೇಳು ಭುವನ ಸಾಗರದೊಡೆಯ ಆರೌದ್ರ ನಾಮಕ ವಿಜಯ ವಿಠಲ ನಾರಸಿಂಗ ವೀರರಸ ತುಂಗ ಕಾರುಣ್ಯ ಪಾಂಗ. ಮಗುವಿನ ರಕ್ಕಸರನು ಹಗಲಿರುಳು ಬಿಡದೆ ಹಗೆಯಿಂದಲಿ ಹೊಯ್ದ ನಗಪನ್ನಗವನದಿ ಗಗನ ಮಿಗಿಲಾದ ಅಗಣಿತ ಬಾಧೆಯಲಿ ನಗೆದು ಅಗೆದು ಸಾವು ಬಗೆದು ಕೊಲ್ಲುತ್ತಿರಲು ಹೇ ಜಗದ ವಲ್ಲಭನೇ ಸುಗುಣಾನಾದಿಗನೆ ನಿಗಮ ವಂದಿತನೇ ಪೊಗಳಿದ ಭಕುತರ ತಗಲಿ ತೊಲಗನೆಂದು ಮಿಗೆ ಕೂಗುತ್ತಿರಲು ಯುಗ ಯುಗದೊಳು ದಯಾಳುಗಳ ದೇವರ ದೇವ ಯುಗಾಧಿಕೃತ ನಾಮ ವಿಜಯ ವಿಠಲ ಹೋ ಯುಗಳ ಕರವ ಮುಗಿದು ಮಗುವು ಮೊರೆ ಕೇಳಿದ ಕ್ಷಣದಲ್ಲಿ ಲಾಲಿಸಿ ಭಕ್ತನ್ನ ಮೌಳಿ ವೇಗದಲ್ಲಿ ಪಾಲಿಸುವೆನೆಂದು ಸಾಳಿ ಸಂತೋಷವ ತೂಳಿ ತುಂಬಿದಂತೆ ಭೂಲೋಕದ ಪತಿ ವಾಲಯದಿಂದ ಸುಶೀಲ ದುರ್ಲಭ ನಾಮ ವಿಜಯ ವಿಠಲ ಪಂಚ ಮೌಳಿ ಮಾನವ ಕಂಬ ಸೀಳಿ ಮೂಡಿದ ದೇವ. ಲಟ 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 ಕಟಿಸಿವನ ಜಜಾಂಡ ಕಟ ಪಟ ಪಟುತ್ಕಟದಿ ಬಿಚ್ಚುತ್ತಲಿರಲು ಪುಟ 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 ನೆಗೆದು ಚೀರಿ ಹಾರುತ್ತ ವಲ್ಕಟ ಕಟ ಕಟ ಕಡೆದು ರೋಷದಿಂದ ಮಿಟಿ ಮಿಟಿ ಮಿಟನೆ ರಕ್ತಾಕ್ಷಿಯಲ್ಲಿ ನೋಡಿ ತಟಿತ್ಕೋಟಿ ಉದ್ದಟಗೆ ಆರ್ಭಟವಾಗಿರಲು ಕುಟಿಲ ರಹಿತ ವ್ಯಕ್ತ ವಿಜಯ ವಿಠಲ ಶಕ್ತ ದಿಟ ನಿಟಲ ನೇತ್ರ ಸುರಕಟಕ ಪರಿಪಾಲ ಬೊಬ್ಬಿರೇ ವೀರ ಧ್ವನಿಯಿಂದ ತನಗೀಡಿ ಹಬ್ಬಿ ಮುಂಚೋಣಿ ಉರಿ ಹೊಗರೆದ್ದು ಸುತ್ತೆ ಉಬ್ಬಸರವಿಗಾಗಿ ಅಬ್ಜ ನಡುಗುತ್ತೀರೆ ಅಬ್ದಿ ಸಪುತ ಉಕ್ಕಿ ಹೊರ ಚೆಲ್ಲಿ ಅಬುಜ ಭವಾದಿಗಳು ತಪ್ಪಿಪುಗೊಂಡಾರಿ ಅಬ್ಬರವೇನೆನುತ ನಭದ ಗೂಳೆಯು ತೆಗೆಯೇ ಶಬ್ದ ತುಂಬಿತು ಅವ್ಯಾಕೃತ ಕಾಶ ಪರ್ಯಂತ ನಿರ್ಭರ ತರುಗಿರಿ ಜರ್ಜರಿಸಲು ಒಬ್ಬರಿಗೊಶವಲ್ಲದ ನಮ್ಮ ವಿಜಯ ವಿಠಲರೆಯ ಇಬ್ಬಗೆಯಾಗಿ ಕಂಬದಿಂದ ಮಟ್ಟ.
ಬರುತ್ತೀರೆ.
ಗುಡಿ ಗುಡಿ ಗುಡಿಸುತ್ತ ಕೋಟಿ ಸಿಡಿಲು ಗಿರಿಗೆ ಬಂದು ಹೊಡೆದಂತೆ ಚೀರಿ ಬೊಬ್ಬಿಡುತ್ತಲಿ ಲಂಘಿಸಿ ಹಿಡಿದು ರಕ್ಕಸನ್ನ ಕೆಡಹಿ ಮಡುಹಿ ತುಡುಕಿ ತೊಡೆಯ ಮೇಲಿರಿಸಿ ಹೇರೊಡಲ ಕೂರುಗರಿಂದ ಪಡುವಲ ಗಡಲ ತಡಿಯ ತರಣಿಯ ನೋಡಿ ಕಡಿಕೋಪದಲ್ಲಿ ಸದೆ ಬಡೆದು ರಕ್ಕಸನ ಕಾಯ್ದ. ಕೆಡಹಿ ನಿಡಿಗರನು ಕೊರಳಡಿಯಲ್ಲಿ ಧರಿಸಿದ ಸಡಗರದ ದೈವ ಕಡುಗಲಿ ಭೂರ್ಭುವ ವಿಜಯ ವಿಠಲ ಪಾಲ್ಗಡಲೊಡೆಯ ಶರಣರ ಒಡವೆ ಒಡನೊಡನೆ. ಉರಿಮಸಗೆ ಚತುರ್ದಶ ಧರಣಿ ತಲ್ಲಣಿಸ ಪರಮೇಶಿ ಹರ ಸುರರು ಸಿರಿದೇವಿಗೆ ಮೊರೆಯಿಡಲು ಕರುಣದಿಂದಲಿ ತನ್ನ ಶರಣನ್ನ ಸಹಿತ ನಿನ್ನ ಚರಣಕ್ಕೆ ಎರಗಲು ಪರಮ ಶಾಂತನಾಗಿ ಹರಹಿದೆ ದಯವನ್ನು ಸುರರು ಕುಸುಮ ವರ್ಷ ಗರಿಯಲು ಭೇರಿ ವಾದ್ಯ ಮೊರೆಯುತ್ತರಲೇರುತ್ತ ಪರಿಪರಿ ಬಾಲಕ ವಿಸ್ತಾರದಿಂದ ಕೈಗೊಳ್ಳುತ್ತ ಮೆರೆದು ಸುರರು ಪದ್ರಾರಿಸಿ ಬಾಲಕನ ಕಾಯ್ದ. ಪರದೈವ ಗಂಭೀರಾತ್ಮ ವಿಜಯ ವಿಠಲ ನಿಮ್ಮ ಚರಿತೆ ದುಷ್ಟರಿಗೆ ಭೀಕರವು ಸಜ್ಜನ ಪಾಲ. ಪ್ರಹ್ಲಾದ ವರದ ಪ್ರಪನ್ನ ಕ್ಲೇಶ ಭಂಜನ್ನ ಮಹಾವಿಷಯ ವಿಜಯ ವಿಠಲ ನರಮೃಗವೇಷ. ಪ್ರಹ್ಲಾದ ವರದ ಪ್ರಪನ್ನ ಕ್ಲೇಶ ಭಂಜನ್ನ ಮಹಾವಿಷಯ ವಿಜಯ ವಿಠಲ ನರಮೃಗವೇಷ.